ಸಾಧಕಿ ಅಂಕಿತಾಳಿಗೆ ಸನ್ಮಾನಗಳ ಮಹಾಪೂರ. ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬರುವಲ್ಲಿ ಅಂಕಿತಾಳಿಗೆ ಮಾರ್ಗದರ್ಶನ ನೀಡಿದ ಎಲ್ಲಾ ಗುರು ವೃಂದಕ್ಕೆ ಸಲ್ಯೂಟ್ ಹೊಡೆದು ತಲೆಬಾಗಿ ನಮಸ್ಕರಿಸುವುದಾಗಿ ಅಬಕಾರಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ವಿ. ತಿಮ್ಮಾಪುರ್ ಹೇಳಿದರು. ಬಾಗಲಕೋಟೆ ಜಿಲ್ಲೆ ಮೆಳ್ಳಿಗೇರಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಅದೇ ಶಾಲೆಯ ವಿದ್ಯಾರ್ಥಿನಿ ಅಂಕಿತಾ ಕೊಣ್ಣೂರ್ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಪ್ರಯುಕ್ತ ಸನ್ಮಾನಿಸಿ ಅವರು ಮಾತನಾಡಿದರು. ಸಾಧನೆಗೆ ಜಾತಿ ಧರ್ಮವಿಲ್ಲ, ಸಾಧಕರೆಲ್ಲರೂ ನಮ್ಮವರೇ ಎಂದರು. ಸಾಧನೆಗೆ ಪರಿಶ್ರಮ ಎನ್ನುವುದು ಮೊಟ್ಟ ಮೊದಲಿನ ಮೆಟ್ಟಿಲು. ಇದರ ಹಿಂದೆ ಪಾಲಕರ, ಗುರುಗಳ ಬೆವರಿನ ವಾಸನೆ ಮತ್ತು ಹಾರೈಕೆ ಕೂಡ ಬೆನ್ನ ಹಿಂದಿದೆ. ಜೊತೆಗೆ ಪರಿಶ್ರಮ ಕೂಡ ಅಗತ್ಯ ಎಂದರು. ಸಾಧನೆಗೆ ಏಕಾಗ್ರತೆ, ತಪಸ್ಸು ಕೂಡ ಬೇಕು. ಮೆಳ್ಳಿಗೇರಿ ಗ್ರಾಮಸ್ಥರು ಅಂಕಿತಾಳಿಗೆ ಬಂಗಾರದ ಕಾಣಿಕೆಗಳನ್ನ ನೀಡಿ ಸನ್ಮಾನಿಸಿದ್ದು ರಾಜ್ಯಕ್ಕೆ ಮಾದರಿ. ಅಂಕಿತಾಳ ಸಾಧನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ಅಭಿನಂದನೆ ಸಲ್ಲಿಸಿದ್ದಾರೆ. ಇದರಿಂದ ನನ್ನ ತವರು ಕ್ಷೇತ್ರದ ಕೀರ್ತಿ ಮತ್ತಷ್ಟು ಹೆಚ್ಚಿದೆ. ಅಂಕಿತಾ ವಜ್ರಮಟ್ಟಿಗೆ ವಜ್ರವಾಗಿ ಮೆಳ್ಳಿಗೇರಿಯ ಮಗಳಾಗಿ ಐಎಎಸ್ ಪರೀಕ್ಷೆಯಲ್ಲಿ ಪಾಸಾಗಿ ರಾಷ್ಟ್ರ ಸೇವೆಗೆ ನಿಲ್ಲಲು ಕಂಕಣಬದ್ಧರಾಗಬೇಕೆಂದು ಶುಭ ಹಾರೈಸಿದರು.
ಅಲ್ಲಿ ಎಲ್ಲ ಜಾತಿಯವರು ನನ್ನ ಮಗಳು ನನ್ನ ಮಗಳು ಅಂತೇಳಿ ಪ್ರೀತಿಯಿಂದ ಕರೀತಾರೆ. ಇಲ್ಲಿ ನೋಡಿ, ಜಾತಿ ಬರಲಿಲ್ಲ, ಧರ್ಮ ಬರಲಿಲ್ಲ. ಮೆಳಿಗೆರೆ ಒಳಗೆ ನೋಡಿದ್ರೆ ಎಕ್ಸಾಮ್ ಬಿಜಾಪುರಕ್ಕೆ ಹೋದೆ, ಅಷ್ಟರಲ್ಲಿ ಸಿಲೆಬಸ್ ಮುಂದೆ ಹೋಗಿತ್ತು ನೋಡಿ. ಆ ಬೀಜಗಣಿತ ನನ್ನ ತಲೆಗೆ ಹತ್ತಲಿಲ್ಲ. ಮೊದಲು ಒಂದು ತಿಂಗಳಿದ್ದೆ, ಅವ್ರು ಏನು ಹೇಳ್ತಾರೆ ಸರ್, ಹಿಂಗೆ ಹೇಳ್ತಾರೆ ಹೇಳ್ತಾರೆ ಅನ್ಕೊಳ್ದು ಓದೋದು ಫಸ್ಟ್ ತೋರಿಸಿದೆ. ನಮ್ಮ ಗುರುಗಳಲ್ಲಿ ಮೆರಿಟ್ ಎಕ್ಸಾಮ್ ಕೈತಿ ಇಲ್ಲೇ ಅಭ್ಯಾಸ ಮಾಡಕ್ಕೆ ಬರುತ್ತೆ. ಒಂದು ತಿಂಗಳು ಇಲ್ಲಿಗೆ ಬಂದೆ. ಆನಂತರ ಹೋಗ್ಬಾರ್ದು, ಸಿಲೆಬಸ್ ಮುಂದೆ ಹೋಗಿತ್ತು, ಹಿಂದಿನ ಸಿಲೆಬಸ್ ತಿಳಿಲಿಲ್ಲ. ನಾ ಮುಂದೆ ಗಣಿತ ಜೀರೋ ಆದೆ. PUCಗೆ 30 ಪ್ರೀತಿ ತೋರಿಸ್ತಕ್ಕಂಥ ಗುರುಗಳಿಗೆ ನಾನು ನಮನ ಸಲ್ಲಿಸ್ತೇನೆ. ಅದೆಲ್ಲದಕ್ಕಿಂತ ನಮ್ಮ ಮೆಳ್ಳಿಗೇರಿ ಗ್ರಾಮದವರು ಎಂಥ ಪ್ರೀತಿ ಅದು. ಎಲ್ಲ ಜಾತಿಯವ್ರು ಬಂದು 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 ಮಾಲಿ ಹಾಕಿದ್ರಿ, ಬಂಗಾರ ಕೊಟ್ಟರು.
ಬಾಗಲಕೋಟ್ ಲೋಕಸಭೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಕೂಡ ಸನ್ಮಾನಿಸಿ ಸಂತಸ ಹಂಚಿಕೊಂಡರು. ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಸಿದ್ದು ಅವರಾದಿ ಸನ್ಮಾನಿಸಿ ಮಾತನಾಡುತ್ತಾ, ಸಾಧಕಿ ಅಂಕಿತಾ ಮೆಳ್ಳಿಗೇರಿ ಹಾಗೂ ವಜ್ರಮಟ್ಟಿಗೆ ಕೀರ್ತಿ ತಂದಿದ್ದಾಳೆ ಹಾಗೂ ಮುಂದೆ ಐಎಎಸ್ ಪರೀಕ್ಷೆಯಲ್ಲಿ ಮುನ್ನುಡಿ ಬರೆದು ದೇಶ ಸೇವೆಗೆ ನಿಲ್ಲಲು ಕಂಕಣಬದ್ಧರಾಗಲಿ ಎಂದು ಶುಭ ಹಾರೈಸಿ ಸತ್ಯದೇವಿ ಸಂಘದಿಂದ 10 ಗ್ರಾಂಕ್ಕಿಂತ ಅಧಿಕ ಬಂಗಾರದ ಸರವನ್ನ ನೀಡಿ ಸನ್ಮಾನಿಸಿದ್ರು.
ಅವ್ರಿಗೆ ನಾವು ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಚ್ಛಪಡಬೇಕು ಅಂತ ನನ್ನ ಅಭಿಪ್ರಾಯ. ಅದ್ರ ಜೊತೆ ಜೊತೆಯಾಗಿ ವಿಶೇಷವಾಗಿ ಅವರ ತಂದೆ ತಾಯಿಯವರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಚ್ಛಪಡ್ತೀನಿ. ಅವ್ರ ತಂದೆಯವರು ಈಗ ಜಸ್ಟ್ ನನಗೆ ಹೇಳ್ತಾ ಇದ್ರು, ನಾನು ಓದಿಲ್ರಿ ಮೇಡಮ್, ಆದರೆ ನನ್ನ ಮಗಳು ಓದಾಳ ಅಂತ ನನಗೆ ಬಹಳ ಹೆಮ್ಮೆ ಅದ ಅಂತ ಅವ್ರು ಹೇಳ್ತಾ ಇದ್ರು. ಅವರಂಥ ತಂದೆ ತಾಯಿ ಪ್ರತಿಯೊಬ್ಬ ನಮ್ಮ ಜಿಲ್ಲೆಯ ಒಬ್ಬ ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸಿಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಹಾಗೂ ಈ ಸ್ಕೂಲಿನ ಪ್ರಾಂಶುಪಾಲರಾಗಿರುವಂತಹ ಜಮಖಂಡಿ ಸರ್ ಅವರಿಗೆ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಟೀಚರ್ಸ್ಗೆ ಏನದ ಅಂತಂದ್ರೆ, ಯಾವತ್ತಿದ್ರೂ ಕೂಡ ಬಹಳ ದೊಡ್ಡ ಕನಸುಗಳನ್ನ ಕಾಣ್ರಿ. ಯಾಕಂತಂದ್ರೆ ನಿಮ್ಮಲ್ಲಿ ಆ ಶಕ್ತಿ ಅದ, ಅದನ್ನ ಪೂರ್ಣಗೊಳಿಸುವಂಥದ್ದು. ದೊಡ್ಡ ಕನಸಲ್ಲಿ ಕಾಣು, ದೊಡ್ಡ ಮಟ್ಟಕ್ಕೆ ನೀವು ಬೆಳೀರಿ ಅಂತ ಆ ದೇವರೆಲ್ಲ.
ವಜ್ರಮಟ್ಟಿ ಗ್ರಾಮದವರು, ಬಹಳ ಬಡ ಕುಟುಂಬದಿಂದ ಬಂದಂಥ ವಿದ್ಯಾರ್ಥಿನಿ. ಈ ವಿದ್ಯಾರ್ಥಿನಿಯ ಪ್ರತಿಭೆ, ನಮ್ಮ ಊರಿನ ಪ್ರತಿಭೆ ಇಡೀ ರಾಜ್ಯ ಮಟ್ಟಕ್ಕೆ ಹಬ್ಬಿದ್ದು ನಮ್ಮ ಊರಿನ ಹೆಮ್ಮೆಯ ಒಂದು ಸಂಗತಿ. ಈ ಅಂಕಿತ ಅವರು ಮುಂದೆ ತನ್ನ ಜೀವನದಲ್ಲಿ ದೊಡ್ಡ ಒಂದು IAS officer ಆಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿ ನಮ್ಮೂರಿನ ಕೀರ್ತಿ ಪತಾಕೆಯನ್ನು ಹಾರಿಸಿ ತರ್ತಾಳನ್ನುವಂಥ ನಮ್ಮ ಪೂರ್ವ ನಂಬಿಕೆ.
ಈ ಸಂದರ್ಭದಲ್ಲಿ ಜ್ಞಾನ ಮಾಯಾನಂದ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ವಿಜಯಕುಮಾರ್ ಜಮಖಂಡಿ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಸಿದ್ದು ಅವರಾದಿ, ಶಿಕ್ಷಣ ಪ್ರೇಮಿ ಸತೀಶ್ ಕೋಬಳ್ಳಿ, ಹಿರಿಯರಾದ ಎಸ್ಟಿ ನ್ಯಾಮಗೌಡ, ಭೀಮ್ಶಿ ಮೆಟ್ಗುಡ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಾಬು ಬಿಸನಾಳ್, ಗೌರವ್ ಮೇತ್ರಿ, ಲಕ್ಷ್ಮಣ್ ಮೆಳ್ಳಿಗೇರಿ, ಎಸ್ಎ ಮೆಟಗುಡ್ಡ, ಫಕ್ಕೀರಪ್ಪ ಹನ್ಮರ್, ಸತ್ಯಪ್ಪ ಮದರ್ಖಂಡಿ, ಸಂಗನಗೌಡ ನ್ಯಾಮಗೌಡ್, ಎಲ್ಆರ್ ಮೆಟ್ಗುಡ್, ರಾಜಶೇಖರ್ ಸಿಂಗ್ ರೆಡ್ಡಿ, ಪ್ರೊಫೆಸರ್ ಕೊನ್ನೂರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಮುಂಜಾನೆಯಿಂದ ಮಧ್ಯಾಹ್ನದವರೆಗೂ ನಾನಾ ಭಾಗಗಳಿಂದ ನಾನಾ ಸಂಘ ಸಂಸ್ಥೆಗಳಿಂದ ಅಂಕಿತಾಳಿಗೆ ಸನ್ಮಾನಗಳ ಮಹಾಪೂರವೇ ಹರಿದು ಬಂದಿತ್ತು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.